ಎಲ್ಲರಿಗೂ ನಮಸ್ಕಾರ. ಈಗ ಸ್ವಲ್ಪ ಹೊತ್ತು ಸಿರಿದಾಸನ ನೀತಿ ಸಾಹಸ್ರೀಯ ಕೆಲವು ಶ್ಲೋಕಗಳನ್ನು ಚರ್ಚಿಸೋಣ. ಜ್ಞಾನ ಸಂಸ್ಕಾರ ಸಂಯೋಗೆ ವಿದ್ಯಾ ಭವತಿ ವಿಸ್ತೃತಂ. ಸುಜ್ಞಾನಾದೇವ ಸಂಸ್ಕಾರಂ ಸಮಾಜೆ ಶಾಂತಿ ಸಾಧನಂ. Failure is the root cause of success. Character will help for the success. The real knowledge is ethics with discipline, which leads to peace of society. ಜ್ಞಾನ ಸಂಸ್ಕಾರ ಸಂಯೋಗದಿಂದ ವಿದ್ಯೆಯು ನಿಶ್ಚಿತವಾಗುತ್ತದೆ, ವಿಸ್ತೃತವಾಗುತ್ತದೆ. ಸುಜ್ಞಾನಾದೇವ ಸಂಸ್ಕಾರಂ, ಒಳ್ಳೆಯ ಜ್ಞಾನದಿಂದ ಸಂಸ್ಕಾರವಂತನಾಗುತ್ತಾನೆ. ಸಮಾಜದಲ್ಲಿ ಶಾಂತಿ ನೆಮ್ಮದಿ ಸಾಧಕವಾಗುತ್ತದೆ, ಸಿಗುತ್ತದೆ. ವೇದ ಪಾಠಾದಿ ಸಂಸ್ಕಾರ ವಿಕಾಸಂ ರಾಜಪೋಷಣೆ, ಅನ್ಯಥಾ ನಾಶಮಾಪ್ನೋತಿ ವೇದ ವಿಜ್ಞಾನ ಸತ್ಕುಲ. Vedic education should be protected by the king dominated society. Otherwise, it will ruin the nation systematically. ವೇದಪಾಠಾದಿ ಸಂಸ್ಕಾರ, ವೇದಪಾಠ, ಘನಪಾಠ, ಜಟಪಾಠ ಇತ್ಯಾದಿಗಳನ್ನು ವಿಕಾಸಂ ರಾಜಪೋಷಣೆ, ರಾಜಪೋಷಣೆ ಇಲ್ಲದಿದ್ದರೆ ನಡೆಸೋದು ಭಾರಿ ಕಷ್ಟ. ಅನ್ಯಥಾ ನಾಶಮಾಪ್ನೋತಿ, ಇಲ್ಲದಿದ್ದರೆ ಅಂಥ ಸಂಸ್ಕಾರವಂತ ಸಮಾಜ ನಾಶವಾಗಿ ಹೋಗುತ್ತದೆ. ವೇದ ವಿಜ್ಞಾನ ಇಲ್ಲಂತಹ ಸತ್ಕುಲ ನಿರ್ನಾಮವಾಗಿ ಹೋಗುತ್ತದೆ. ರಾಜಪೋಷಿತೆಯ ವಿದ್ಯಾ ವಿಧಿ ವಿಜ್ಞಾನ ಶೋಭಿತಂ ಸಂಸ್ಕಾರಾದಿ ಸದಾ ಶುದ್ಧಂ ವಿಕಾಸಂ ವಿಶ್ವವ್ಯಾಪಕಂ. Suppose the education is controlled by the noble king, good king, will lead to prosperity. It will help to character building and supports the world's growth. ವಿಶ್ವವ್ಯಾಪಕಂ. ರಾಜಪೋಷತೆಯ ವಿದ್ಯಾ, ರಾಜನಿಂದ ಪೋಷಿಸಲ್ಪಟ್ಟ ಯಾವ ವಿದ್ಯೆಯು ವಿಧಿ ವಿಜ್ಞಾನ ಶೋಭಿತಂ, ಕ್ರಮ ಪ್ರಕಾರವಾದ ವಿಜ್ಞಾನದಿಂದ ಶೋಭಿಸಲ್ಪಡುತ್ತದೆ. ಸಂಸ್ಕಾರಾದಿ ಸದಾ ಶುದ್ಧಂ, ಜೊತೆಗೆ ಸಂಸ್ಕಾರವೂ ಬೆಳೆಯುತ್ತದೆ, ಸದಾ ಶುದ್ಧರಾಗಿರುತ್ತಾರೆ, ಯಾವುದೇ ಕಾರಣಕ್ಕೂ ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗುವುದಿಲ್ಲ. ವಿಕಾಸಂ ವಿಶ್ವವ್ಯಾಪಕಂ, ತಾವು ವಿಕಾಸವಾಗೋದ್ರ ಜೊತೆಗೆ ವಿಶ್ವವನ್ನೂ ಕೂಡ ವಸುಧೈವ ಕುಟುಂಬಕಂ ಎಂಬಂತೆ ಬೆಳೆಸುತ್ತಾರೆ. ರಾಜಮಾರ್ಗಂತು ಮಾರ್ಗಂ ಸುಕರ್ತವ್ಯಂ ಪಂಚಪಾದಾತ್ ಪ್ರಬಂಧನೆ ಸ್ಥಾನಪಲ್ಲಟ ಸಂದರ್ಭೆ ನವಾ ಅನ್ಯಂ ತತ್ರ ಸ್ಥಾಪನಂ. The interstate road corridor is to be constructed with 5 feet bricks.
If you want to renovate the road, replace the old brick and fix the new plate. ರಾಜಮಾರ್ಗಂ ಸುಕರ್ತವ್ಯಂ, ರಾಜಮಾರ್ಗವನ್ನು ಈ ರೀತಿಯಾಗಿ ಮಾಡಬೇಕು. ಪಂಚಪಾದ ಪ್ರಬಂಧನೆ, ಐದೈದು ಅಡಿಗಳ ಒಂದು ಸೆಟ್ ಇಟ್ಟಿಗೆಗಳನ್ನಾಗಿ ಮಾಡಬೇಕು. 5 ಅಡಿ ಬೈ 5 ಅಡಿ ಇಟ್ಟಿಗೆಗಳನ್ನು ಮಾಡಿ ಸರಿಯಾಗಿ ಭದ್ರವಾಗಿ ಪ್ರಬಂಧನೆ, ಬಂಧವಾಗಿರ್ಬೇಕದು. 10 ವರ್ಷ 20 ವರ್ಷ ತನಕ ಗ್ಯಾರಂಟಿ ಕೊಟ್ಟಿರ್ಬೇಕು ಅವನು. ಪ್ರಬಂಧನೆ ಸ್ಥಾನಪಲ್ಲಟ ಸಂದರ್ಭ, ಅಕಸ್ಮಾತ್ ಅದನ್ನು ರೋಡ್ ರಿಪೇರಿ ಮಾಡಬೇಕು, ರಸ್ತೆ ರಿಪೇರಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಒಂದು ಪ್ಲೇಟನ್ನು ತೆಗೆದು ಇನ್ನೊಂದು ಪ್ಲೇಟ್ ಇಟ್ಟರಾಯ್ತಷ್ಟೆ. ನವ ಅನ್ಯಂ ತತ್ರ ಸ್ಥಾಪನಂ, ಹೊಸದಾಗಿರುವಂಥ ಒಂದು ಸೆಟ್ಟನ್ನು, ಒಂದು ಬ್ರಿಕ್ ಅಂತಂದು ಅದರಲ್ಲಿ ಇಟ್ಟರಾಯ್ತಷ್ಟೆ. ಆ ಥರ ವ್ಯವಸ್ಥೆ ಮಾಡಿ, ಅಂದರೆ ಕಾಂಟ್ರಾಕ್ಟ್ ಕೊಡುವಾಗಲೇ ಅಗ್ರಿಮೆಂಟ್ 20 ವರ್ಷಕ್ಕೆ ಅಂತ ಬರ್ಸ್ಕೊಂಡ್ರೆ ಇದಾಗುತ್ತೆ. ಇಲ್ಲದಿದ್ದರೆ ಅವನು ಪುಡಿ ಪುಡಿ ಸಿಮೆಂಟು ಮರಳು ಹಾಕ್ಬಿಟ್ರೆ, ಮಣ್ಣು ಹಾಕ್ಬಿಟ್ರೆ ಹಾಳಾಗೋಗುತ್ತೆ. ಎಚ್ಚರವಿರಬೇಕು ಅದೆಲ್ಲ. ರಾಜಕಾರ್ಯಂ ಸದಾ ಧ್ಯೇಯಂ ವ್ಯಕ್ತಿ ವ್ಯಕ್ತಿತ್ವಮಾಶ್ರಯೇ ಪಂಚಪಂಚಾದಿ ವರ್ಷಂತಂ ಪಂಚಪಂಚಾದಿ ಪರ್ಯಂತಂ ಲಾಭಾಲಾಭ ನಿಯಂತ್ರಕಂ. Government jobs are to be given on the basis of individual character and performance. For every 5 years, we have to reappoint them with new examinations. ರಾಜಕಾರ್ಯಂ ಸದಾ ಧ್ಯೇಯಂ, ರಾಜನ ಕೆಲಸವನ್ನ, ಗೌರ್ಮೆಂಟ್ ಕೆಲಸವನ್ನ, ಸರ್ಕಾರದ ಕೆಲಸವನ್ನು ಯಾವಾಗಲೂ ವ್ಯಕ್ತಿ ವ್ಯಕ್ತಿತ್ವ ಆಶ್ರಯವಾಗಿ ನೀಡಬೇಕು. Caste, creed, race, sex, age group ಆದಮೇಲೆ ನೀಡಬಾರದು. ವ್ಯಕ್ತಿಯ ಒಳ್ಳೆಯವನಾಗಿದ್ದರೆ ಯಾರಿಗಾರು ಕೊಡಿ. ಪಂಚಪಂಚಾದಿ ವರ್ಷ ಪರ್ಯಂತಂ, ಐದೈದು ವರ್ಷಕ್ಕೊಂದ್ಸಲ ಪಂಚವರ್ಷಾದಿ ಪರ್ಯಂತಂ ಅವನ್ನ ಪುನಃ ರಿನೋವೇಟ್ ಮಾಡಿ. ಲಾಭ ಲಾಭ ನಿಯಂತ್ರಕಂ, ಅವನಿಂದ ಲಾಭ ಆಗಿದೆಯಾ ನಷ್ಟ ಆಗಿದೆಯಾ ನೋಡಿಕೊಂಡು, ಲಾಭ ಆಗಿದ್ದರೆ ಪುನಃ ಎಕ್ಸಾಮ್ ಕೊಡಿ, ಅವನಿಗೆ ಪಾಸ್ ಆಗ್ತಾನೆ, ಮತ್ತು ಪುನಃ ಬರೀತಾನೆ. ವಿದ್ಯಾವಂತನ ಬುದ್ಧಿವಂತನಾಗಿದ್ದರೆ ಪುನಃ ಗೆಲ್ತಾನೆ, ಮತ್ತು ಪುನಃ ಆ ಜಾಗಕ್ಕೆ ಬಂದು ಕೂತ್ಕೋತಾನೆ. ಲಾಭ ಲಾಭ ನಿಯಂತ್ರಕಂ, ಅವನಿಂದ ಲಾಭ ಆಗದೆ ಇದ್ಮೇಲೆ ಅವನು ಅಪಾಯಿಂಟ್ ಮಾಡ್ಕೊಂಡೇನು ಉಪಯೋಗ? ಎಚ್ಚರವಿರಬೇಕು. ದೇಶಕಾಲ ಜನಾಧಾರ್ಯ ದಂಡನಂ ನೈವ ಚಿಂತನಂ ಮೂಲ ಮುತ್ಪಾಟನಂ ಕ್ರೌರ್ಯಂ ರಾಜ ಕಾಠಿಣ್ಯಂ ರಾಜಲಕ್ಷಣಂ. We should not support the fixed punishment on the basis of place, time, person, etc. We have to take strict or stringent action or decision to maintain the peace and harmony within the society. The basic future of a good king is strictness.
ದೇಶ ಕಾಲ ಜನ ಆಧಾರ್ಯ, ದೇಶ ಕಾಲ ಜನ, caste, creed, race, sex, age group, etcetera ಇವನ್ನು ಆಧರಿಸಿ ದಂಡನಂ ನೈವ ಚಿಂತನಂ, ದಂಡನೆಯನ್ನು ಕೊಡಬಾರದು. ಓಹೋ, ಇವನ್ ಬಡಪಾಯಿ, ದಂಡನೆ ಬೇಡ ಅಂತ ಯೋಚನೆ ಮಾಡಬಾರ್ದು. ದಂಡನೆ ದಂಡನೆ ಆಗಿರಬೇಕು. ಮೂಲೋತ್ಪಾಟನಂ ಕ್ರೌರ್ಯಂ, ಕ್ರೌರ್ಯವನ್ನು ಬುಡ ಸಮೇತ ಕಿತ್ತು ಎಸೆಯಬೇಕು. ರಾಜ ಅಂದರೆ ಯಾರು? ಕಾಠಿಣ್ಯಂ ರಾಜ ಲಕ್ಷಣಂ, ಕಠಿಣವಾಗಿರಬೇಕು ರಾಜ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ. ಒಳ್ಳೆಯವರಿಗೆ ಒಳ್ಳೆಯವರಾಗಿರಬೇಕು, ಕೆಟ್ಟವರಿಗೆ ಕಠಿಣವಾಗಿರಬೇಕು. ಸುರತಾಂತೆ ಸ್ಮಶಾನೆ ಚ ವೈರಾಗ್ಯಂ ದ್ವಿವಿಧಂ ತಥಾ ಜಗನ್ಮಿಥ್ಯೇತಿ ಕಾರ್ಯಾಂತೆ ದುರಾಶಾ ತದನಂತರಂ. There are two types of loss of face. One is immediate after the death and other is immediate after sexual mating. During this time we say that the world is a myth. Immediate after these two we say that world is a myth. But after few minutes we say that after some time again we start our own greedy. ಸುರತಾಂತೆ ಸ್ಮಶಾನೆ ಚ, ಸ್ಮಶಾನದಲ್ಲಿ ಯಾರನ್ನಾರು ಹೂತಾಕಿದ ನಂತರ ಏನು ಹೇಳುತ್ತೇವೆ? ವೈರಾಗ್ಯವನ್ನು ಹೇಳುತ್ತೇವೆ. ಸುರತಾಂತೆ ಸಂಭೋಗ ಆದ ತಕ್ಷಣ ಅಯ್ಯೋ ಅಂದ್ಬಿಟ್ಟು ಏನೂ ಇಲ್ಲ, ನಾಶ, ಪ್ರಪಂಚವೇ ಶೂನ್ಯ, ಯಾವುದು ಬೇಡಾಗಿತ್ತು ಥೂ ಅಂತ ಹೇಳ್ತೀವಿ. ವೈರಾಗ್ಯಂ ತದನಂತರಂ, ಎರಡಾದ ನಂತರ ಎರಡು ರೀತಿಯ ವೈರಾಗ್ಯವನ್ನು ಹೇಳ್ತೀವಿ. ಒಂದು ಸ್ಮಶಾನ ವೈರಾಗ್ಯ, ಇನ್ನೊಂದು ಸುರತ ವೈರಾಗ್ಯ. ಏನು ಹೇಳ್ತೀವಿ? ಜಗನ್ಮಿಥ್ಯೇತಿ ಕಾರ್ಯಂತೆ, ಈ ಜಗತ್ತೇ ಶೂನ್ಯ, ವೇಸ್ಟು, ಏನೂ ಇಲ್ಲ, ಟುಸ್ಪಟಕಿ, ಎಲ್ಲರೂ ಸತ್ತು ಹೋಗಬೇಕು ಅಂತ ಏನೇನೋ ಹೇಳ್ತೀವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ, ಒಂದು 2 ಅವರ್ಸ್ 3 ಅವರ್ಸ್ ಆದಮೇಲೆ ದುರಾಸೆ ತದನಂತರ ಮತ್ತದೇ ದುರಾಸೆ, ಗ್ರೀಡಿ, ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು, ಮತ್ತು ಬೇಕು ಇನ್ನೂ ಬೇಕು. ಸಂಸ್ಕಾರಾದೇವ ಸಂಸ್ಕಾರ ಸಂಸಾರ ಸಮಾಜೋದ್ಧಾರ ಸಾಧನಂ ಬಾಲ್ಯೇ ಆರ್ಜಿತಯ ವಿದ್ಯಾ ಸದಾ ಸತ್ವಂ ಪರಂಪರಾ. Real family is based on character and it is the root for social welfare. The good education, morality inculcated during the young age itself that will enhance the good tradition of the society. ಸಂಸ್ಕಾರಾದೇವ ಸಂಸ್ಕಾರ, ಸಂಸ್ಕಾರಾದೇವ ಸಂಸಾರ. ಸಂಸಾರ ಚೆನ್ನಾಗಿರ್ಬೇಕಾದ್ರೆ ಸಂಸ್ಕಾರ ಇರಬೇಕು. ಇದರಿಂದ ಸಂಸಾರವೂ ಬೆಳೆಯುತ್ತೆ, ಸಮಾಜವೂ ಅಭಿವೃದ್ಧಿ ಆಗುತ್ತೆ. ಬಾಲ್ಯ ಆರ್ಜಿತ ವಿದ್ಯೆ, ಚಿಕ್ಕ ವಯಸ್ಸಲ್ಲಿ ನಾವು ಏನು ಟ್ರೈನಿಂಗ್ ಮಾಡಿರ್ತೀವಿ, ಗಿಡವಾಗಿದ್ದಾಗ ಯಾವ ರೀತಿ ನಾವು ಪೋಷಿಸಿ ಪಾಲಿಸಿ ಬೆಳೆಸ್ತೀವಿ, ಅದೇ ಅಭ್ಯಾಸ ಸದಾ ಸತ್ವಂ ಪರಂಪರಾ, ಕೊನೆಯ ತನಕವೂ ಅದೇ ಇರುತ್ತದೆ.
ಮತ್ಪುತ್ರೋ ಅತಿ ವಿದ್ಯಾವಾನ್ ಸಮಸ್ಯಾ ದ್ವಯನಂತರಂ ಬುದ್ಧಿಹೀನಂ ನ ಸದ್ಗ್ರಾಹ್ಯಂ ದೇವಾನಾಂ ಪ್ರಿಯ ಸಾರಥಿ. My son is very intelligent except two elements. One is do not know himself and do not follow others' nobility. ನನ್ನ ಮಗ ಭಾರಿ ಬುದ್ಧಿವಂತ, ಮತ್ತು ಪುತ್ರ ಅತಿ ಬುದ್ಧಿ ವಿದ್ಯಾವಾನ್, ಭಾರಿ ಬುದ್ಧಿವಂತ, ಆದರೆ ಎರಡು ವಿಷಯ ಬಿಟ್ಟು, ಸಮಸ್ಯೆ ದ್ವಯ ನಂತರಂ, ಎರಡು ಪ್ರಾಬ್ಲಮ್ ಬಿಟ್ಟು, ಎರಡು ಪ್ರಾಬ್ಲಮ್ ಇದೆ. ಏನದು? ಬುದ್ಧಿಹೀನ, ಮೊದಲನೇದಾಗಿ ಅವನಿಗಾಗಿ ಬುದ್ಧಿ ಇಲ್ಲ, ಎರಡನೇದಾಗಿ ಸದ್ಗ್ರಾಹ್ಯಂ ನ, ಒಳ್ಳೆಯವರು ಹೇಳಿದ್ದನ್ನು ಕೇಳೋದಿಲ್ಲ. ಆದ್ದರಿಂದ ಇವನು ದೇವಾನಾಂ ಪ್ರಿಯ, ದೇವಾನಾಂ ಪ್ರೀತಿ ಮೂರ್ಖ, ಮೂರ್ಖನಾದ ಸಾರಥಿ. ಇವನ್ನೇನಾರು ಡ್ರೈವರ್ ಮಾಡಿದ್ರೆ ಹರ ಹರ ಮಹಾದೇವ, ತಗೊಂಡೋಗಿ ಎಲ್ಲ ಸಿಟ್ಬಿಟ್ಟು ಸಾಯಿಸ್ತಾನೆ. ಅತಿ ವಿಶ್ವಾಸಾದ್ ಅಸಂಬದ್ಧ ತದಂತೆ ಕ್ರೋಧ ಕಾರಣಂ ಮನಃಶಾಂತಿ ವಿನಾಶಾಯ ವಚನಾದೇವ ದುಸ್ಥಿತಿ. We should not dependent on anybody too much because it may result in anger in the end. It will lead to the difference between the two and ruin the peace of mind. ಅತಿ ವಿಶ್ವಾಸಾದ ಅಸಂಬದ್ಧ, ಎಷ್ಟೇ ಒಳ್ಳೆಯವನಾಗಲಿ ವಿಶ್ವಾಸವನ್ನು ಅತಿಯಾಗಿ ಮಾಡಬಾರದು. ಏಕೆಂದರೆ ಅತಿಯಾದ ವಿಶ್ವಾಸವು ಅಂತ್ಯದಲ್ಲಿ ಕೋಪದಲ್ಲಿ ಪರಿಣಾಮಗೊಳ್ಳುತ್ತದೆ. ಮನಃಶಾಂತಿ ವಿನಾಶಾಯ, ಇದರಿಂದ ಮನಃಶಾಂತಿ ನಾಶವಾಗಿ ಹೋಗುತ್ತದೆ. ಮಾತೇ ವಚನಾದೇವ ದುಸ್ಥಿತಿ, ಮಾತೇ ಜಗಳಕ್ಕೆ ಕಾರಣ. ಮಾತು ನಿಯಂತ್ರಣದಲ್ಲಿದ್ದರೆ ಮಾತ್ರ, ಮತ್ತು ವಿಶ್ವಾಸವು ನಿಯಂತ್ರಣದಲ್ಲಿದ್ದರೆ ಮಾತ್ರ ಕೊನೆ ತನಕ ಚೆನ್ನಾಗಿರ್ಬೋದು. ಇಲ್ಲದಿದ್ದರೆ ಯಾವ ಮೂಮೆಂಟಲ್ಲಿ ಬೇಕಾದರೂ ಜಗಳ ಆಗಿ ಕದನ ಆಗಿ ಕ್ರೋಧ ಕಾರಣಂ ವಿನಾಶವಾಗಿ ಹೋಗುತ್ತಾರೆ. ವಿಪ್ಲವೇ ಸರ್ವದೇವಾನಾಂ ಭಕ್ತಿ ಭಾಷಣಕರ್ಷಣಂ ಭಾಷಣ ಭಾವನಾಕರ್ಷಣಂ ಭಕ್ತಿ ಭಾವನಾಕರ್ಷಣಂ ಪ್ರಮತ್ತೆ ಸಕಲಂ ತ್ಯಕ್ತ್ವಾ ಮೃಗಾಣಾಂ ಪತಿದಾನವ. We become too much devoted to God when we are in pain. ಸಂಕಷ್ಟದಲ್ಲಿ ವೆಂಕಟರಮಣ. ವಿಪ್ಲವೇ ಸರ್ವದೇವಾನಾಂ ಭಕ್ತಿ ಭಾವನ ಕಾರಣಂ, ಭಕ್ತಿ ಭಾವನ ಉಕ್ಕಿ ಹರಿಯುತ್ತದೆ ಕಷ್ಟದಲ್ಲಿದ್ದಾಗ. ದೇವರೇ ಕಾಪಾಡು. When all human effort ends, philosophy begins. ಪ್ರಮತ್ತೇ ಸಕಲಂ ತ್ಯಕ್ತ್ವ, ಓಹೋ ಮತ್ತನಾಗಿ ಬಿಟ್ಟ, ಅಕಸ್ಮಾತ್ ಎಲ್ಲ ದೇವರು ಕೊಟ್ಟ, ಇವನು ಸುಖವಾಗಿ ಸಂತೋಷವಾಗಿ ಸಮೃದ್ಧಿಯಾಗಿದ್ದಾನೆ ಅಂತಂದರೆ, when we are happy we certainly jeopardize the life of others beyond the demons. ಪ್ರಮತ್ತೇ ಸಕಲಂ ತ್ಯಕ್ತ್ವ ಮೃಗಾಣಾಂ ಪತಿದಾನವ, ಮೃಗಗಳಿಗಿಂತ ಮೃಗಗಳಿಗೆ ಅಪ್ಪನಿಗೆ ಅಪ್ಪನಾಗಿ ದೊಡ್ಡ ರಾಕ್ಷಸನಾಗಿ ಬಿಡುತ್ತಾನೆ. ಕಷ್ಟ ಇದ್ದಾಗ ಅಯ್ಯೋ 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 ಅಂತಾನೆ. ಅವ್ರು ಎಲ್ಲ ಕೊಟ್ಟು ಸುಖ ಆಗಿದ್ದಾನ, ಇನ್ನೊಬ್ಬರಿಗೆ ಸಂತೋಷ ಸಮಾಧಾನ ಮಾಡ್ತಾನ, ಅದಿಲ್ಲ. ಒಬ್ಬ ಬಂದಾಗ ಎಲ್ಲ ಪ್ರಾಣಿಗಳಿಗಿಂತ ಹೆಚ್ಚು ಕೊಬ್ಬಾಡ್ತಾನೆ.
ಸುದೂರೇ ಸಕಲಂ ರಮ್ಯಂ ದಿಗಂತೆ ಪರ್ವತೋತ್ತಮಂ ಸಮೀಪೆ ಸಕಲಂ ಸರ್ವಂ ಯೋ ವಿಂದತಿ ಸ ಜೀವತಿ. The distance always lends enchantment, including hills. But when we go to the nearer, we see many problems in the life also. He lives long who knows it and enjoy it. ಸುದೂರೇ ಸಕಲಂ ರಮ್ಯಂ, ದೂರದಲ್ಲಿದ್ದಾಗ ಎಷ್ಟು ಚಂದ, ಎಷ್ಟು ಮುದ್ದು, ಅಯ್ಯೋ ಏನು ಭಯಂಕರ, ಎಷ್ಟು ಸುಂದರವಾಗಿದೆ ಅಂತ ಪರ್ವತದ ತುದಿಯನ್ನು ಹೇಳುತ್ತೇವೆ. ಪರ್ವತಕ್ಕೆ ಹೋಗಿ ನೋಡಿದಾಗ ಸಮೀಪೆ ಸಕಲಂ ಸರ್ವಂ, ಏನೂ ಇಲ್ಲ ಟುಸ್ಪಟಾಕಿ ಅಂತ ಆಗ ಗೊತ್ತಾಗುತ್ತದೆ. ಇದೆಲ್ಲ ಮೊದಲೇ ಅರ್ಥ ಮಾಡಿಕೊಂಡರೆ ಓಡಾಟದ ಸಮಸ್ಯೆಗಳನ್ನು, ಬರುವ ಎಲ್ಲ ಸಮಸ್ಯೆಗಳನ್ನು ಯೋ ವಿಂದತಿ ಸ ಜೀವತಿ, ಯಾರು ಅರ್ಥ ಮಾಡಿಕೊಳ್ಳುತ್ತಾನೆಯೋ ಅವನು ಜೀವಂತವಾಗಿರುತ್ತಾನೆ. ಇಲ್ಲದಿದ್ದರೆ ಇಲ್ಲದನ್ನು ಮಾಡಿ ಅಲ್ಲದಾಗಿ ಬಿಡುತ್ತಾನೆ. ಸ್ವಚ್ಛತಾ ಜಲ ಸೌಕರ್ಯಂ ಸೌರ ಶಾಖಾದಿವರ್ಧನಂ ತದ್ ಅಲಂ ಶಾಸನಾದೇಭ್ಯ ಬಾಹ್ಯರಂತರ ರಕ್ಷಣಂ. If you increase the solar power, that will reduce air, water pollution automatically. Thus, the government should just do three things. One is solar power for everything and internal and external security. ಎರಡು ಮಾಡಿದ್ರೆ ಸಾಕು ಸರ್ಕಾರ. ಸ್ವಚ್ಛತಾ ಜಲಸೌಕರ್ಯಂ, ಕ್ಲೀನಿಂಗು, ಜಲಸೌಕರ್ಯ ಎಲ್ಲವೂ ಕೆಲಸನೂ. ಸೌರಶಾಖಾದಿವರ್ಧನಂ, ಸೌರಶಾಖ ಸೋಲಾರ್ ಎಲೆಕ್ಟ್ರಿಕ್ಕಿಂದ ಎಲ್ಲ ಅಭಿವೃದ್ಧಿ ಆಗಬೇಕು. ತದಲಂ, ಅದು ಸಾಕು. ಶಾಸನಾದೇಭ್ಯ, ಶಾಸನ ಎಲ್ಲದಕ್ಕೂ ಬಂದು ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ಊಟ ಹಾಕ್ಲಾ ತಿಂಡಿ ಹಾಕ್ಲಾ ಕೇಳೋದು ಬೇಡ. ಬಾಹ್ಯರಂತರ ರಕ್ಷಣಂ, ಇಂಟರ್ನಲ್ ಪ್ರಾಬ್ಲಮ್ಸು ಎಕ್ಸ್ಟರ್ನಲ್ ಪ್ರಾಬ್ಲಮ್ ಸರಿ ಮಾಡಿದ್ರೆ ಅದೇ ದೊಡ್ಡ ಸಹಾಯ. ಇನ್ನು ಮಿಕ್ಕಿದೆಲ್ಲ ಸುಳ್ಳು. ಜನ ಅಭಿವೃದ್ಧಿ ಆದರೆ ಮಾತ್ರ ಇದು ಅಭಿವೃದ್ಧಿ ಆಗುತ್ತೆ, ಬಿಟ್ಟರೆ ಇನ್ನೆಲ್ಲ ಏನೂ ಆಗೋದಿಲ್ಲ ಅಂತ ಅರ್ಥಶಾಸ್ತ್ರದ ಪಿತಾಮಹನಾದ ಆಡಮ್ ಸ್ಮಿತ್ ಹೇಳುತ್ತಾನೆ. ಉತ್ತಮಂ ಸಹಭಾಗಿತ್ವಂ ಸರೋವನ ಸುರಕ್ಷಣೆ ಮಾರ್ಗೇ ಸಂಪರ್ಕ ಸೌಕರ್ಯೇ ಸುಜ್ಞಾನೇ ಮಂತ್ರಿಮಂಡಲೇ. Public private partnership is required in the following circumstances like lake improvement, tank maintenance, plantations development and public transportation, so on and so forth. ಇದನ್ನೆಲ್ಲ it should be discussed in the minister's cabinet. ಉತ್ತಮಂ ಸಹಭಾಗಿತ್ವಂ ಸರೋವನ ಸುರಕ್ಷಣೆ. ಸಹಭಾಗಿತ್ವ ಅಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್, ಸರ್ಕಾರ, ಮನುಷ್ಯ, ದೊಡ್ಡ ದೊಡ್ಡ ಕಂಪನಿಗಳು ಎಲ್ಲ ಸೇರಿ ಸರೋವರವನ್ನು ಅಭಿವೃದ್ಧಿ ಮಾಡಿ ಅವರಿಗೆ ಅರ್ಧ ವಹಿಸಬೇಕು. ವನ ಸಂರಕ್ಷಣೆ, ಕಾಡು ಡೆವಲಪ್ ಮಾಡಬೇಕಾದ್ರೂ ಅವರಿಗೂ ಅರ್ಧ ವಹಿಸಬೇಕು. ಬರೀ ಸರ್ಕಾರ ಕೊಟ್ಟರೆ ಅವ್ರ ಕಡೆಯವ್ರು ನುಂಗ್ಕೊಂಡ್ಬಿಡ್ತಾರೆ. ಅದರಿಂದ ಇಬ್ಬರೂ ಇರಬೇಕು. ಮಾರ್ಗೇ ಸಂಪರ್ಕ ಸೌಕರ್ಯ, ಬಸ್ಸು, ವೆಹಿಕಲ್ಸು, ಯಾವುದೇ ರೈಲ್ವೆ ಯಾವುದೇ ಇದ್ದರೂ ಕೂಡ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಅವ್ರ ಸಮಸ್ಯೆ ಮಾಡಿದಾಗ ಇವ್ರು ಸರಿ ಆಗ್ತಾರೆ, ಇವ್ರ ಸಮಸ್ಯೆ ಮಾಡಿದಾಗ ಅವ್ರು ಸರಿ ಆಗ್ತಾರೆ. ಇದೆಲ್ಲ ಸುಜ್ಞಾನವಾದ ಮಂತ್ರಿಮಂಡಲದಲ್ಲಿ ಡಿಸ್ಕಸ್ ಮಾಡಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಜನಕ್ಕೂ ಅಭಿವೃದ್ಧಿ ಆಗುತ್ತೆ, ಇಬ್ಬರಿಗೂ ಲಾಭ ಆಗುತ್ತೆ. ಅಪರಾಧಿ ಪರೋವಾದಿ ಸದಾ ಅನ್ಯಾಯ ಚಿಂತಕ ನ್ಯಾಯಿಕಾ ವೃತ್ತಿಕುಶಲ ದದ್ಯಾತ್ ದಂಡಂ ಸಮದ್ವಯೋಃ. The lawyer who is advocating for the criminal is always greedy. He is very skilled to convert the lie into the truth. So punishment should be equally given to those culprit and the supporter. ಅಪರಾಧಿ ಪರೋವಾದಿ, ಅಪರಾಧಿ ಪರವಾಗಿ ಯಾರು ವಾದ ಮಾಡುತ್ತಾರೋ ಅವರು ಯಾವಾಗಲೂ ಅನ್ಯಾಯದ ಚಿಂತನೆಯನ್ನೇ ಮಾಡುತ್ತಿರುತ್ತಾರೆ. ನ್ಯಾಯಿಕಾ ವೃತ್ತಿಕುಶಲ, ವೃತ್ತಿಕುಶಲನಾದ ನ್ಯಾಯವನ್ನು ಕೊಡುವನು ದದ್ಯಾತ್ ದಂಡಂ ಸಮದ್ವಯೋಹೋ, ಇಬ್ಬರಿಗೂ ಸಮಾನವಾದ, ಅಪರಾಧಿಗೂ ಮತ್ತು ಅಪರಾಧಿ ಪರವಾಗಿದ್ದವನಿಗೆ ಇಬ್ಬರಿಗೂ ಸಮಾನವಾದ ದಂಡವನ್ನು ವಿಧಿಸಿದಾಗ ಆಟೋಮೆಟಿಕ್ಕಾಗಿ ಸಮಸ್ಯೆಗಳು ಕಡಿಮೆಯಾಗುತ್ತವೆ, ಇಲ್ಲದಿದ್ದರೆ ಜಾಸ್ತಿಯೇ ಆಗುತ್ತದೆ. ಯೋಜನಾದೇವ ಸಮೃದ್ಧಿ ತದಭಾವೇ ವಿನಾಶನಂ ತದ್ ಅಭಾವೇ ವಿನಾಶನಂ ಚತುರೋಪಾಯೇನ ಕರ್ತವ್ಯಂ ಕಾಲಾಧಾರಿತ ಚಿಂತನಂ. Proper planning is the root of progress. Depending upon the time, place, we have to change the method of planning by the help of four types like Sama, Dana, Bheda, Danda. ಚತುರೋಪಾಯಗಳು. ಯೋಜನಾದೇವ ಸಮೃದ್ಧಿ, ಯಾವುದೇ ಕೆಲಸ ಮಾಡಬೇಕಾದ್ರೆ ಸರಿಯಾಗಿ ಯೋಜನೆ ಮಾಡಬೇಕು. 20 ವರ್ಷ ಯೋಜನೆ ಮಾಡಿ 20 ನಿಮಿಷದಲ್ಲಿ ಜಾರಿ ಮಾಡಬೇಕು. ಚೀನಾದಲ್ಲಿ ಹಾಗೆ ಮಾಡೋದು. ತದಭಾವೇ, ಹಾಗೆ ಮಾಡದಿದ್ದರೆ ವಿನಾಶನ ಗ್ಯಾರಂಟಿ. ಮೊದಲು ಇಂಪ್ಲಿಮೆಂಟ್ ಮಾಡಿ ಆಮೇಲೆ ಯೋಜನೆ ಮಾಡಿದ್ರೆ ಬರೀ ಯೋಜನೆ ರಿಪೇರಿ ಮಾಡುವುದಕ್ಕೆ ಮುಗಿಸಾಗಿರುತ್ತೆ ಸಮಯ, ಯಾವುದೇ ಅಭಿವೃದ್ಧಿ ಆಗುವುದಿಲ್ಲ. ತೆಗೆದೆಲ್ಲ ಕಸ ಬುಟ್ಟಿ ಮೂಲೆಗೆ ಹಾಕ್ತಾರೆ. ಅಕಸ್ಮಾತ್ ಹೀಗಾಗದೇ ಇದ್ದರೆ ಚತುರೋಪಾಯನ ಕರ್ತವ್ಯಂ, ಯೋಜನೆಗಳನ್ನು ಸಾಮ ದಾನ ದಂಡ ಭೇದದಿಂದ ಮಾಡಿದಾಗ ಮತ್ತು ಕಾಲಾಧಾರಿತ ಚಿಂತನೆ, ಕಾಲ ಕಾಲವನ್ನು ಆಧರಿಸಿ ಚಿಂತನೆ ಮಾಡಿ ಯೋಜನೆಗಳನ್ನು ಪ್ಲ್ಯಾನ್ ಮಾಡಿದ್ರೆ ದೇಶ ಆಟೋಮೇಟಿಕ್ಕಾಗಿ 70 ವರ್ಷ ಬೇಡ, 10 ವರ್ಷ, 5 ವರ್ಷದಲ್ಲಿ ಅಭಿವೃದ್ಧಿ ಮಾಡಿ ಎತ್ತಿ ನಿಲ್ಲಿಸಬಹುದು. ಆದರೆ ಸಾಮದಾನ ದಂಡ ಭೇದವನ್ನು ಸರಿಯಾಗಿ ನಿಯಂತ್ರಿಸಬೇಕು. ಶಿಕ್ಷಿತಂ ದುಷ್ಟ ಛಾತ್ರಾಣಾಂ ಸಮೂಹೇ ಏಕನಿರ್ಣಯಂ ತ್ರಿದಿನ ಸ್ಥಾನ ನಿಷ್ಕಾಸ್ಯಾತ್ ದುಷ್ಟವರ್ಗ ನಿವಾರಣಂ. We have to punish a bad student in the college with unanimous decisions by all the teachers. The culprit should be retained for 3 days from the spot.
so that the others will learn the lessons. ಶಿಕ್ಷಿತಂ ದುಷ್ಟಛಾತ್ರಾಣಾಂ, ಕೆಟ್ಟ ಹುಡುಗರನ್ನು ಯಾವಾಗಲೂ ಶಿಕ್ಷೆಗೊಳಪಡಿಸಲೇಬೇಕು, ಇಲ್ಲದಿದ್ದರೆ ಎಲ್ಲರೂ ಕೆಟ್ಟವರಾಗುತ್ತಾರೆ. ಸಮೂಹ ಏಕ ನಿರ್ಣಯ, ಇದು ಒಬ್ಬರು ಮೇಷ್ಟ್ರು ಮಾಡೋದು ಇನ್ನೊಬ್ಬರು ಮೇಷ್ಟ್ರು ಪರವಾಗಿಲ್ಲ ಅನ್ನೋದು ಹೀಗಾಗಬಾರ್ದು. ಏಕ ನಿರ್ಣಯ ತಗೊಳ್ಬೇಕು. ಒಂದು ಶಾಲೆಯ ಅಭಿವೃದ್ಧಿಯ ಆಸೆ ಇರುವವನು ಎಲ್ಲ ಉಪನ್ಯಾಸಕರು ಒಂದೇ ನಿರ್ಣಯಕ್ಕೆ ಬರಬೇಕು. ಅವನಿಗೋಸ್ಕರ ಇವನು, ಇವನಿಗೋಸ್ಕರ ಅವನು ಒಪ್ಪಿಕೊಳ್ಳುವುದು ಬಿಡುವುದು ಮಾಡಬಾರದು. ತ್ರಿದಿನ ಸ್ಥಾನ ನಿಷ್ಕಾಸ್ಯಾತ್, 3 ದಿನ ಅವನನ್ನು ಹುಡುಗನನ್ನು ಸ್ಕೂಲಿನಿಂದ ಹೊರಗೆ ಹಾಕಿಬಿಡಬೇಕು. ಆವಾಗ ಅವನು ಹೊರಗಡೆ ಅರ್ಥ ಮಾಡ್ಕೋತಾನೆ ಕಷ್ಟ ಏನು ಸುಖ ಏನು ಅಂತ. ತಪ್ಪು ಮಾಡಿದ್ರು ಪುನಃ ಬರ್ತಾ ಇದ್ರೆ ದುಷ್ಟ ವರ್ಗ ನಿವಾರಣಂ, ದುಷ್ಟರನ್ನು ಶಿಷ್ಟರೆಲ್ಲ ಸೇರಿ ಶಿಕ್ಷಣ ಹಂತದಲ್ಲಿಯೇ ನಾಶ ಮಾಡಿದಾಗ ಅವನು ಕೂಡ ಶಿಷ್ಟನಾಗುತ್ತಾನೆ. ಇಲ್ಲದಿದ್ದರೆ ದುಷ್ಟನಾಗಿ ಸಮಸ್ಯೆಗೆ ಕಾರಣನಾಗಿ ಖರ್ಚಿಗೆ ದಾರಿ ಮಾಡಿಕೊಡುತ್ತಾನೆ. ಗುರು ವಿದ್ಯಾರ್ಥಿ ಸಂಬಂಧ ಯದಿ ಕೇವಲ ಆರ್ಜನಂ ಅಂತರಾದೇವ ಸಮೃದ್ಧಿ ಅತಿ ಪ್ರೀತಿರವಾಂತರಂ. The relationship between the student and the teacher is just knowledge sharing. So keep always, please keep always the gap during the education period within the students and the teacher. Too much love always is too dangerous. Too much love will kill the skill of a student as well as the teacher. ಗುರು ವಿದ್ಯಾರ್ಥಿ ಸಂಬಂಧ, ಗುರು ಮತ್ತು ವಿದ್ಯಾರ್ಥಿಗಳ ಸಂಬಂಧ ಯದಿ ಕೇವಲ ಆರ್ಜನಂ, ಅಕಸ್ಮಾತ್ ಅವರಿಬ್ಬರ ಸಂಬಂಧ ಒಳ್ಳೆಯ ಕೆಲಸಕ್ಕೆ ಅಥವಾ ವಿದ್ಯಾರ್ಜನೆಗೆ ಮಾತ್ರ ನಿರ್ಣಯವಾಗಿದ್ದರೆ ಇಬ್ಬರ ಮಧ್ಯೆ ಅಂತರವನ್ನಿಡಿ, ಮುದ್ದು ಮಾಡಬೇಡಿ. ಮುದ್ದು ಪುಟ್ಟ ಬಂಗಾರು ಅಂತ ಹೋದರೆ ಅವರು ಇನ್ನೇನೋ ಮಾಡಿ ಇವ್ರನ್ನೂ ಕನ್ವರ್ಟ್ ಮಾಡಿ ಬಿಡುತ್ತಾರೆ. ಅತಿ ಪ್ರೀತಿ ಅವಾಂತರಂ, ಅತಿಯಾದ ಪ್ರೀತಿ ಯಾವಾಗಲೂ ಅವಾಂತರಕಾರಿ, ಎಚ್ಚರವಿರಬೇಕು. ವಿದ್ಯಾರ್ಥಿಗಳು ಒಳ್ಳೇದಾಗಬೇಕಾದ್ರೆ ಗ್ಯಾಪ್ ಇಡಲೇಬೇಕು. ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಬೇಡ ಅಂತಲ್ಲ, ಆದರೆ ನೀನು ಗುರು, ಅವನ ಶಿಷ್ಯ, ಆ ಗ್ಯಾಪ್ನ ಇಡಲೇಬೇಕು. You have to keep 1 hour gap between the teacher and the student so that they will have the respect towards the teacher. Otherwise, teacher will become a puppet. ಕಾಮಕ್ರೋಧೇನ ಉದ್ವಿಗ್ನ ವಿಚಾರ್ಯತಿ ಮುಹುರ್ಮುಹುಃ ಕುಜನ್ಮೇ ಪ್ರವಹಿಷ್ಯಂತಿ ನ ಚ ಮುಕ್ತಿರ್ನ ಜೀವನಂ. Those who are encircled with lust and anger, They frequently thinking it, and so they get rebirth, and thereby they neither lead a good life nor liberation or mukti. ಕಾಮಕ್ರೋಧೇನ ಉದ್ವಿಗ್ನ, ಕಾಮಕ್ರೋಧಗಳಿಂದ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳಿಂದ ಉದ್ವಿಗ್ನನಾದವನು ಅದೇ ವಿಚಾರವಾಗಿ ವಿಚಾರೇತಿ ಮುಹುರ್ಮುಹು ಪದೇ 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 ವಿಚಾರ ಮಾಡುತ್ತಲೇ ಇರುತ್ತಾನೆ. ಕಾಮಕ್ಕೆ ಇನ್ನೊಂದು ಕಾಮ, ಕ್ರೋಧಕ್ಕೆ ಇನ್ನೊಂದು ಕ್ರೋಧ, ಮುಗಿಯೋದೇ ಇಲ್ಲ. ಇದರಿಂದ ಕುಜನ್ಮೇ ಪ್ರವೇಶ್ಯಂತಿ, ಪುನಃ ಆಸೆಗಳ ಆಮಿಷದಲ್ಲಿ ಸರ್ಕಲಲ್ಲಿ ಸುತ್ತುತ್ತಾ ನೆಟ್ಟಗೆ ಬದುಕೋಕ್ಕೂ ಆಗೋದಿಲ್ಲ, ಅಥವಾ ಮುಕ್ತಿನೂ ಸಿಗೋದಿಲ್ಲ. ನಾಚ ಮುಕ್ತಿರ್ನ ಜೀವನಂ, ಮುಕ್ತಿಯೂ ಸಿಗೋದಿಲ್ಲ, ಅಯ್ಯೋ ಸಾಕಪ್ಪ ಜನ್ಮ ಅಂತ ಅನ್ಸೋದು ಇಲ್ಲ, ಆತಗೆ ಜೀವನವನ್ನು ಚೆನ್ನಾಗಿ ಮಾಡೋದು ಆಗೋದಿಲ್ಲ. ನಚ ಮುಕ್ತಿರ್ನ ಜೀವನಂ. ಪಂಚಪರ್ವೇ ನವೀಕೃತ್ಯ ವಿಕಾಸಂ ಕುರು ಶಿಕ್ಷಣಂ ಜ್ಞಾನ ವಿಜ್ಞಾನ ಕೌಶಲ್ಯಂ ಪರೀಕ್ಷಾ ಗತಿರುನ್ನತಿ. If you want to develop education, renovate the education for every 5 years. If you want to expand education, put many exams, put too many exams to the students frequently, systematically. Don't compromise to do the exams. If they are unsuccessful, change it again. ಪಂಚಪರ್ವೇ ನವೀಕೃತ್ಯ, ಐದೈದು ವರ್ಷಕ್ಕೊಂದ್ಸಲ ಸಿಲೆಬಸ್ ಪ್ಯಾಟರ್ನು, ಸಿಸ್ಟಮು ಪ್ರತಿಯೊಂದನ್ನು ಆಮೂಲಾಗ್ರವಾಗಿ ಬದಲಾವಣೆ ಮಾಡೋದ್ರ ಮೂಲಕ ವಿಕಾಸಂ ಕುರು ಶಿಕ್ಷಣಂ, ಶಿಕ್ಷಣಾಭಿವೃದ್ಧಿ ಮಾಡಬಹುದು. ಕಾಲಕ್ಕೆ ತಕ್ಕಂತೆ ಆಮೂಲಾಗ್ರವಾದ ಐದೈದು ವರ್ಷಕ್ಕೆ ಕಷ್ಟ ಆದರೂ ಪರವಾಗಿಲ್ಲ. ಅಯ್ಯೋ ಅವನೇನಮ್ಮ ಪ್ಲ್ಯಾನಿಂಗ್ ಮಾಡೋದಂದ್ರೆ ಕಷ್ಟ, ಅದಕ್ಕೆ ಅವನೇನು ಹಾಕಿದಾನೋ ಅದನ್ನೇ 20 ವರ್ಷ 30 ವರ್ಷ ಅದೇ ಹೊಡಿತಾ ಇರು ಅಂತಂದರೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯವಿಲ್ಲ, ನಡ್ಕೊಂಡು ಹೋಗುತ್ತಷ್ಟೆ. 20 ವರ್ಷದಿಂದ ಅದೇ ಥಿಯರಿ ಓದ್ತಾ ಇದ್ವಿ, 20 ವರ್ಷ ಆದಮೇಲೂ ಅದೇ ಥಿಯರಿ ಓದ್ತಾ ಇದ್ವಿ. ಏನು ಶಿಕ್ಷಣ, ಸುಮ್ಮನೆ ಟೈಮ್ ಪಾಸ್. ಬದಲಾಗಿ ಪಂಚಪರ್ವೇ ನವೀಕೃತ್ಯ, ಐದೈದು ವರ್ಷಕ್ಕೊಂದ್ಸಲ ಹಬ್ಬದ ಥರ ಅದನ್ನು ಬದಲಾವಣೆ ಮಾಡಬೇಕು. ವಿಕಾಸಂ ಕುರು ಶಿಕ್ಷಣಂ ಜ್ಞಾನ ವಿಜ್ಞಾನ ಕೌಶಲ್ಯಂ, ಜ್ಞಾನ ವಿಜ್ಞಾನ ಕೌಶಲ್ಯ ಸಮಯಕ್ಕೆ ತಕ್ಕ ಹಾಗೆ ಏನೇನು ಬದಲಾಗಿದೆಯೋ ಅದನ್ನೆಲ್ಲ ನೋಡಿಕೊಂಡು ಪರೀಕ್ಷಾ ಗತಿರುನ್ನತಿ, ಪರೀಕ್ಷೆಯನ್ನು ಅಭಿವೃದ್ಧಿ ಮಾಡಿ ತಾನೂ ಅಭಿವೃದ್ಧಿ ಹಾಗೂ ದೇಶವನ್ನು ಅಭಿವೃದ್ಧಿ ಮಾಡಿಕೊಳ್ಳಬಹುದು.
ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳನ್ನು ನಿರೀಕ್ಷಿಸಿ. ವಂದನೆಗಳು, ನಮಸ್ಕಾರ.